ನಮಸ್ಕಾರ, ನಾನು ನಿಮ್ಮ ಅಜಿತ್ ಗೋಳಿಕಟ್ಟೆ. ಇದೇ ಬರುವ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾವಂಜೆ ಗ್ರಾಮದ ಗೋಳಿಕಟ್ಟೆಯಲ್ಲಿ ಜಾನಪದ ಕಲಾ ಕೇಂದ್ರ ರಿಜಿಸ್ಟರ್ಡ್ ಗೋಳಿಕಟ್ಟೆ ಹಾಗೂ ಹಾವಂಜೆ ದಸರೋತ್ಸವ ಸಮಿತಿಯ ಮೊದಲನೇ ವರ್ಷದ ಸ್ವರ್ಣ ಶಾರದೆ ಶಾರದೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಸ್ವರ್ಣ ಶಾರದೆ ಇದು ಸ್ವರ್ಣಾ ತಟದ ಶಾರದೋತ್ಸವ. ನಮ್ಮ ಊರು ಸ್ವರ್ಣ ನದಿಗೆ ತೀರಾ ಹತ್ತಿರವಾಗಿದ್ದು ಇದೊಂದು ಬಹಳ ವಿಶೇಷವಾದ ನದಿ. ಆದ ಕಾರಣ ನಾವು ನಮ್ಮ ಈ ಶಾರದೋತ್ಸವ ಕಾರ್ಯಕ್ರಮವನ್ನು ಸ್ವರ್ಣ ಶಾರದೆ ಹೆಸರಿನ ಹೆಸರಿನ ಮೂಲಕ ಆಯೋಜಿಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಾರ್ವಜನಿಕ ಅನ್ನ ಸಂತರ್ಪಣೆ ಹಾಗೂ ವಿಜೃಂಭಣೆಯ ಶೋಭಾಯಾತ್ರೆಯ ಮೂಲಕ ಸ್ವರ್ಣ ನದಿಯ ತೀರದಲ್ಲಿ ವಿಶೇಷವಾದ ಸ್ವರ್ಣಾರತಿ ಕಾರ್ಯಕ್ರಮ, ಯಾವ ರೀತಿ ಗಂಗೆಯಲ್ಲಿ ಗಂಗಾರತಿ ನಡೆಯುತ್ತದೆ ಅದೇ ರೀತಿಯಾಗಿ ಇಲ್ಲಿ ಸ್ವರ್ಣಾರತಿ ಕಾರ್ಯಕ್ರಮ ಆಯೋಜಿಸಿಕೊಂಡು ಸ್ವರ್ಣಾರತಿ ಕಾರ್ಯಕ್ರಮ ಮುಕ್ತಾಯದ ನಂತರ ಶಾರದೆಯ ವಿಗ್ರಹವನ್ನು ಜಲಸಂಪನ್ನ ಮಾಡಲಿಕ್ಕಿದ್ದೇವೆ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಶಾರದಾ ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಕೇಳಿಕೊಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.